ಹಾಯ್ ಹಲೋ ನಮಸ್ಕಾರ ದೇವರುಗಳ. ಇವತ್ತು ನಮ್ಮ ದಾವಣಗೆರೆಯಲ್ಲಿ 7ನೇ ಹಿಂದೂ ಮಹಾಗಣಪತಿ ನೀಡಲಿಕ್ಕೆ ಸಕಲ ಸಜ್ಜತೆ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು ಹಿಂದ್ಗಡೆ ನೋಡಿ ನೋಡಿ ಯಾವ ಮಾಡಲ್ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ಕೇಳೋಣ ಒಳಗಡೆ ಹೋಗ್ಬಿಟ್ಟು. ನೋಡಿ, ಹಿಂದೂ ಮಹಾಗಣಪತಿಯನ್ನು ಇಡಲಿಕ್ಕೆ ಈ ಥರ ಎಲ್ಲ ಸಜ್ಜು ಮಾಡ್ತಿದ್ದಾರೆ. ಎಲ್ಲ ವುಡ್ಡಲ್ಲಿ ಪ್ರಿಪೇರ್ ಮಾಡಿದಂಥ ಒಂದು ಏನು ಮಾಡಲು ಯಾವುದಂತ ಗೊತ್ತಿಲ್ಲ, ಯಾವ ದೇವಸ್ಥಾನ ಅಂತ ಕೇಳೋಣ ಇಲ್ಲಿ ಹೋಗಿ ಬನ್ನಿ. ಯಾವುದೋ ದೇವಸ್ಥಾನ ಇರಬೇಕು, ಯಾವುದೋ ಹೆಸರಾಂತ ದೇವಸ್ಥಾನ ಇರಬೇಕು, ಕೇಳೋಣ ಇಲ್ಲಿ. ಹೇಳಣ್ಣ, ಈ ಸಲ ಯಾವ ಥರ ಮಾಡಲ್ ಮಾಡ್ತಿದ್ರ ನೀವು?
ಈ ಸಲ ಕಾಶಿ ಕಾರಿಡಾರ್ ಮಹಾಮಂಟಪ ನಿರ್ಮಾಣ ಆಗ್ತಾ ಐತೆ.
ಹಾಂ ಹಾಂ
ಇನ್ನೇನು ಇವತ್ತು ಫಿನಿಶಿಂಗ್ ಸ್ಟೇಜಿಗೆಲ್ಲ ಕೈ ಹಾಕಿದ್ದೇವೆ, ಮುಗಿತಾ ಬರ್ತಾ ಇದೆ, ಎಲೆಕ್ಟ್ರಿಕಲ್ ವರ್ಕ್ ನಡೀತಾ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪ್ರತಿ ಸುಮಾರು ನಮ್ಮ ದೇಶದ ಒಂದೊಂದು ಭಾಗಗಳಿಂದ ಒಂದೊಂದು ದೇವಸ್ಥಾನಗಳನ್ನ ನಾವು ಕೆಲವೊಬ್ರಿಗೆ ಹೋಗಿ ನೋಡೋಕ್ಕಾಗಲ್ಲ, ಅವನ್ನೆಲ್ಲ ಇಲ್ಲಿಗೆ ತರಿಸ್ಬೇಕು ಅಂತಂದು ಅಧ್ಯಕ್ಷರು ಹೇಳಿರೋ ಕಾರಣದಿಂದ ಇದು ಇಲ್ಲಿ ಒಂದು ಈ ಬಾರಿ ಕಾಶಿ ಕಾರಿಡಾರ್ ನಿರ್ಮಾಣವಾಗ್ತದೆ.
ಹಾಂ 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 ಕಾಶಿ ಕಾರಿಡಾರ್ ಅಂದರೆ, ಕಾಶಿ ಕಾರಿಡಾರ್ ಅಂದರೆ ಏನಣ್ಣ?
ಕಾಶಿ ಕಾರಿಡಾರ್ ಅಂತಂದರೆ ಇದು ಪೂರ್ತಿ ಕಾರಿಡಾರ್ ಒಳಗೆ ಒಂದು ಟೆಂಪಲ್ ಇದೆ, ಕಾಶಿ ಕಾರಿಡಾರ್ ಅಂತಂದು.
ಹಾಂ ಹಾಂ
ಅದು ಕಾಶಿ ಒಳಗೆ ಇರುವಂಥ ದೇವಸ್ಥಾನನೇ ಇಲ್ಲಿ ನಿರ್ಮಾಣ ಆಗ್ತಾ ಇದೆ.
ಹಾಂ ಹಾಂ ಕಾಶಿ ವಿಶ್ವನಾಥನ ಟೆಂಪಲ್ಲು
ಸೇಮ್ ಅದೇ ಮಾದರಿ. ಹೌದು ಹೌದು, ಕಾಶಿ ವಿಶ್ವನಾಥ ಟೆಂಪಲ್ ನಿರ್ಮಾಣವಾಗ್ತದೆ.
ಎಲ್ಲ ಥರದ್ದು ಇಲ್ಲಿ ಮಾಡಲ್ಸ್ ಎಲ್ಲ ಮಾಡ್ತೀರಿ ಒಳಗಡೆ ಎಲ್ಲ.
ಹೌದು ಹೌದು ಹೌದು. ಇದು ಪೂರ್ತಿ ಅಲ್ಲಿದು ಏನಿದೆ ಅಲ್ಲ ಎಲ್ಲ ಕಾಪಿ ಪೂರ್ತಿ ಅದೇ ಥರ ಬರುತ್ತೆ.
ಹಾಂ ಹಾಂ ಹಾಂ
ಅಲ್ಲಿಗೆ ಹೋಗಿ ನೋಡೋಕ್ಕಾಗಲ್ದ್ರೆ ಇಲ್ಲಿ ಬಂದು ನೋಡ್ಬೋದು. ನೋಡಿ ಇಲ್ಲಿ ಹೋಗಿ ಅಲ್ಲಿ ನೋಡಿದ್ರೆ ಸೇಮ್ ಇರುತ್ತೆ.
ಸೇಮ್ ಇರುತ್ತಾ?
ಹೌದೌದು. ಮತ್ತು ಹೋದ್ಸಲ ನಾವು ಕೇದಾರ್ನಾಥ್ ಟೆಂಪಲ್ ಅದೇ ಥರ ಸೇಮ್ ಮಾಡಿದ್ವಿ ನಾವು.
ಆ್ಯಸ್ it is ಹೇಗಿದೆ ಹಾಗೆ ಮಾಡ್ತೀರಾ? ಹೌದೌದು, ಹೋದ್ ಸರಿ ನೋಡಿದ್ವಿ.
ಹಾಂ, ಈ ಸಲ ಇದೆ.
ಓಕೆ ಓಕೆ, thanks ಅಣ್ಣ, thank you sir. Friends ನೋಡಿ, ಈ ವರ್ಷ ದಾವಣಗೆರೆಯಲ್ಲಿ 7ನೇ ಹಿಂದೂ ಮಹಾಗಣಪತಿನ ಇಡ್ತಾ ಇದ್ದಾರೆ. ಅದರಲ್ಲಿ ನೋಡಿ, ಈ ವರ್ಷ ಕಾಶಿ ಕಾರಿಡಾರ್ ಅಂತ ಒಂದು ಮಾಡೆಲ್ ಮಾಡ್ತಿದ್ದಾರೆ. ಅಂದರೆ ಕಾಶಿಯಲ್ಲಿರ್ತಕ್ಕಂಥ ಕಾಶಿ ವಿಶ್ವನಾಥನ ದೇವಸ್ಥಾನನ ಇಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಬರದಿಂದ ಸಾಗಿದೆ ಈ ಒಂದು ಕಾಶಿ ವಿಶ್ವನಾಥನ ದೇವಸ್ಥಾನದ ಒಂದು ಮಾಡೆಲ್ಲು ಕಟ್ತಕ್ಕಂಥದ್ದು. ನೋಡಿ, ಎಲ್ಲದೂ ಕೂಡ ವುಡ್ನಲ್ಲೇ ನಿರ್ಮಾಣ ಮಾಡ್ತಿದ್ದಾರೆ. ನಿಮಗೆ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಅವ್ರು ಹೇಳ್ತಿದ್ದಾರೆ ಇಲ್ಲಿನ ಸೂಪರ್ವೈಸರು. ನೋಡಿ, one of the beautiful model ಅಂತಲೇ ಹೇಳ್ಬೋದು. ಈ ಸರಿ ಕಾಶಿ ವಿಶ್ವನಾಥನ ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡ್ತಾರೆ, ಕಾಶಿ ಕಾರಿಡಾರ್ ಅಂತ. ನೋಡಿ, ತುಂಬಾ ಸುಂದರವಾಗಿ ಕಾಣಿಸುತ್ತೆ ಇವಾಗಲೇ. ಇದು ಫಿನಿಶಿಂಗ್ ಆದಾಗ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.